Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ನೈಂಟಿ ಸಿಕ್ಸ್ ಇಂದಿನ ಸಂಚಿಕೆಯಲ್ಲಿ ಆದ್ಯ ಆ ರಿಂಗ್ ಕಡೆ ನೋಡಿದ್ರೆ ಅಲ್ಲಿ ಬ್ಲಾಕ್ ಮಾಸ್ಕ್ನಲ್ಲಿ ಸ್ಲಿಮ್ ಟೀ ಶರ್ಟ್ ಮತ್ತು ಪ್ಯಾಂಟ್ ಹಾಕಿರುವ ಹುಡುಗ ಒಂದು ಕಡೆ ಆದರೆ ಇನ್ನೊಬ್ಬ ದೊಡ್ಡ ಬಾಡಿ ಬಿಲ್ಡರ್ ಮಾಂಸ ಪರ್ವತ ನಿಂತಿದ್ದಾನೆ. ಆದ್ಯ, ಆದಿ ಇದೇ ಡ್ರೆಸ್ ಅಲ್ವಾ ಹಾಕಿ ಬಂದಿದ್ದು ಎಂದು ಯದು ಕಡೆ ನೋಡಿದ್ರೆ ಯದು ಈಗಿನೂ ಆ ವಿಶಾಲ್ನ ಹೊಡೆದವ ಇವನೇ ಮೇಡಮ್ ಎಂದ. ಮುಂದೆ ಆದ್ಯ ಎದ್ದು ನಿಂತರೆ ಹಿಂದೆ ಇದ್ದವರು ಮೇಡಮ್ ಪ್ಲೀಸ್ ಕೂತ್ಕೊಳ್ಳಿ ಎನ್ನುವಂತೆ ಕೈ ಆಡಿಸಿದ್ರು. ಆದ್ಯ ಕೂತು, ಯದು ನೀವು ಅಲ್ಲಿಗೋಗಿ ಎಂದಳು ಆತಂಕದಲ್ಲಿ. ಯದು, ನೋ ಮೇಡಮ್, ಸರ್ ಹೇಳಿದ್ದಾರೆ ನಾನು ಇಲ್ಲೇ ಇರಬೇಕು ಎಂದ. ಆದ್ಯ, ನಿಮ್ಮ ಸಹ ಯಾಕೆ ಅಲ್ಲಿಗೆ ಹೋಗಿದ್ದು? ಮಾರ್ಷಲ್ಗೂ ಕಿಕ್ ಬಾಕ್ಸಿಂಗು ತುಂಬ ವ್ಯತ್ಯಾಸ ಇದೆ ಎಂದು ಗೊಣಗ್ತಿದ್ದಂತೆ ಮ್ಯಾಚ್ ಶುರುವಾಗಿತ್ತು. ಆದಿ ಮತ್ತೆ ಆ ವ್ಯಕ್ತಿನ ನೋಡಿ ಅಲ್ಲಿ ಇದ್ದಂಥ ಆಡಿಯನ್ಸ್, ಅಯ್ಯೋ ಇಷ್ಟು ಸಣ್ಣ ಹುಡುಗ ಅಂಥವನ ಎದುರ ಅಂತ ವಿಶಾಲ್ ಅವನ ಜೀವನನ ಎಲ್ಲ ಕಿಕ್ ಬಾಕ್ಸಿಂಗ್ಗೆ ಮೀಸಲು. ಅವನೇ ಇವತ್ತು ಸಾವು ಬದುಕಿನ ಮಧ್ಯೆ ಹೋರಾಡ್ತಿದ್ದಾನೆ. ಸೋ ಸ್ಯಾಡ್, ಇಂಥ ಹುಡುಗ ಇವತ್ತು ಏನಾಗ್ತಾನೋ ಗಾಡ್ ಎಂದು ಅವರವರೇ ಮಾತಾಡ್ತಿರೋದನ್ನು ನೋಡಿ ಆದ್ಯ ಗಂಟಲು ಒಣಗಿದ್ದು ಸುಳ್ಳಲ್ಲ ಭಯಕ್ಕೆ. ಆದ್ಯ ಎತ್ತೋಗೋಕೆ ಆಲ್ರೆಡಿ ಬಾಕ್ಸಿಂಗ್ ಶುರುವಾಗಿತ್ತು. ಅವನು ನಗತಲೇ ಆದಿ ಕಡೆ ನೋಡಿ ಅವನಿಗೆ ಪಂಚ್ ಮಾಡೋಕ್ಕೆ ಬಂದ. ಮೊದಲು ಎರಡು ಕಿಕ್ ಆದಿ ತಪ್ಪಿಸ್ಕೊಂಡ. ಅಲ್ಲಿದ್ದವರೆಲ್ಲ ಅಯ್ಯೋ ಪಾಪ ಎಂದರೆ ಇನ್ನು ಕೆಲವರು ಆದಿ ನೋಡಿ ನಕ್ಕರು. ಈ ಹುಡುಗ ಹೀಗೆ ಜುಟಾಟ ಆಡ್ತಿದ್ದಾನೆ ಎಂದು ಕಿಂಡಲ್ ಮಾಡುವಂತೆ. ಆದಿಗೆ ಮೂರನೇ ಪಂಚ್ ಮಾಡೋಕೆ ಕೈ ಎತ್ತುವ ಮುನ್ನ ಆದಿ ಕೈ ಗ್ಲೌ ತೆಗೆದು ಅವನ ಹೊಟ್ಟೆಗೆ ಗುದ್ದಿ ಕಾಲಿನಲ್ಲಿ ಒಂದು ಕಿಕ್ ಮಾಡಿ ಅಲ್ಲೇ ಇದ್ದ ರಿಂಗ್ ಮೇಲೆ ನೆಗೆದು ಜೋರಾಗಿ ಮೇಲಿಂದ ಜಂಪ್ ಮಾಡಿ ಸೀದಾ ಅವನ ನೆತ್ತಿಗೆ ಮುಷ್ಟಿ ಬಿಗಿ ಮಾಡಿ ಮೊಳಕೈಯಲ್ಲಿ ಗುದ್ದಿದ. ಅಷ್ಟೇ, ಆ ದೊಡ್ಡ ವ್ಯಕ್ತಿ ಧೋಪ್ ಎಂದು ಕೆಳಗೆ ಬಿದ್ದ. ಅಲ್ಲಿದ್ದವರು ಉಸಿರು ಕಟ್ಟಿದಂತೆ ಎದ್ದು ನಿಂತು ನೋಡ್ತಿದ್ರು. ಆದ್ಯ ಕಣ್ಣು ಹಗಲು ಮಾಡಿ ಎದ್ದು ನೋಡುತ್ತಾ ನಿಂತು. ಬಿದ್ದವನು ಹೇಳಲೇ ಇಲ್ಲ. ಆದಿ ಕೋಪದಲ್ಲಿ ಅವನನ್ನು ಎತ್ತಿ ಹೊರಗೆ ಬಿಸಾಕಿ ಬಿರುಸಾಗಿ ಹೊರ ಬಂದ. ಆದಿ ಕೋಪ ನೋಡಿದ್ರೆ ಕೊಂದೇ ಬಿಡ್ತಾನೆ ಅನ್ಸೋದು. ಅಲ್ಲಿದ್ದವರು ಮೋಸ್ಟ್ಲಿ ಅವನು ವಿಶಾಲ್ಗೆ ಮಾಡ್ದಂತೆ ಇವನು ಮಾಡ್ಬೋದು ಎಂದು ಸುಮ್ಮನೆ ನೋಡ್ತಿದ್ರೆ ಆದಿ ಬಿದ್ದಿದ್ದವನ ಕಡೆ ಬಂದು ಒಂದು ಶಾರ್ಪ್ ಲುಕ್ ಕೊಟ್ಟು ಅಲ್ಲಿಂದ ಹೊರಬಂದ. ಅಲ್ಲಿದ್ದವರೆಲ್ಲ ಮೂರೇ ಏಟಲ್ಲಿ ಮ್ಯಾಚ್ ಮುಗಿಸಿದ ಈ ಹುಡುಗ ಯಾರು ಎಂದು ನೋಡ್ತಿದ್ರು. ಆದಿ ವಾಶ್ರೂಮ್ನಲ್ಲಿ ಫೇಸ್ ವಾಶ್ ಮಾಡಿಕೊಂಡು ಹೊರ ಬಂದರೆ ಅಲ್ಲಿಗೆ ಬಂದ ಅವನ ಬಾಡಿಗಾರ್ಡ್ಸ್ ಕೋಟ್ ಕೊಟ್ಟರು. ಬೇರೊಂದು ಮಾಸ್ಕ್ ಹಾಕಿ ಹೊರ ಬಂದ ಆದಿ.
ಆದ್ಯ ಅಂತೂ ಆ ದೃಶ್ಯನ ನೋಡಿ ಸ್ಟನ್ ಆಗೇ ನಿಂತಿದ್ಲು. ಅವನು ಇರೋದಕ್ಕೂ ಅವನು ಆಡಿದ ಮ್ಯಾಚ್ಗೂ ಏನಾದರೂ ಸಂಬಂಧ ಇದೆಯಾ? ಕಿಕ್ ಬಾಕ್ಸಿಂಗ್ ಅಂದರೆ ತುಂಬ ವರ್ಷ ಪ್ರಾಕ್ಟೀಸ್ ಮಾಡಿ ಅದಕ್ಕೆ ಬೇರೆ ಥರ ಡಯಟ್ ಮೇಂಟೈನ್ ಮಾಡಿ ಬಾಡಿ ಬಿಲ್ಡ್ ಮಾಡಿರ್ತಾರೆ. ಅಂಥದ್ರಲ್ಲಿ ಅಂಥ ವ್ಯಕ್ತಿನ ನನ್ನ ಆದಿ ಒಂದೇ ಹೊಡೆತಕ್ಕೆ ಮುಗಿಸಿದ್ದಾನೆ ಎನ್ನುತ್ತಿದ್ದಂತೆ ಅಲ್ಲಿದ್ದವರು ಅವನು ಕೋಮ ಹೋಗುವ ಚಾನ್ಸಸ್ ಇದೆ, ಎಷ್ಟು ಮೆರೆದಿದ್ದ ಎಂದು ಬೈಕೋತಿದ್ರು. ಅಷ್ಟೊತ್ತಿಗೆ ಅಲ್ಲಿಗೆ ಬಂದ ಹಾದಿ ನೋಡ್ದ ಆದ್ಯ, ಹಾದಿ ಎಂದಳು ಕಣ್ಣರಳಿಸಿ. ಆದಿ ಸುತ್ತಲೂ ಒಮ್ಮೆ ನೋಡಿ ಹೋಗೋಣ ಎಂದ. ಆದ್ಯ ಏನು ಮಾತಾಡದೆ ಅರ್ಥ ಮಾಡಿಕೊಂಡವಳಂತೆ ಓಕೆ ಎಂದು ಹೊರ ನಡೆದ್ಲು. ಅಲ್ಲಿ ರೆಸ್ಟ್ ರೂಮ್ ಕಡೆ ತುಂಬ ಜನ ಅದ್ಯಾರು ಹುಡುಗ ಅಂತ ನೋಡೋಕೆ ಬಂದಿದ್ರು. ಬಟ್ ಆಲ್ರೆಡಿ ಆದಿ ತನ್ನ ಕಾರ್ನಲ್ಲಿ ಕೂತಿದ್ದ. ಆದ್ಯ ಆದಿ ತೋಳ ಹಿಡಿದು ಏನೂ ಆಗಿಲ್ಲ ಅಲ್ವಾ ಎಂದಳು. ಆದಿ ತನ್ನ ತಲೆನ ಒಮ್ಮೆ ಸುತ್ತ ತಿರುಗಿಸಿ ಅರ್ಧ ಗಂಟೆ ಒಂದೇ ಸಮನೆ ನೋಡಿ ನೋಡಿ ಕುತ್ತಿಗೆ ನೋವಾಗಿದೆ ಎಂದ. ಆದ್ಯ ಅವನ ತೋಳಿಗೆ ಒಂದು ಪಂಚ್ ಕೊಟ್ಟು, ನಾನು ಕೇಳಿದ್ದು ಬೇರೆ, ನೀನು ಯಾಕೆ ಹೋಗಿದ್ದೆ ಆ ಮಾಂಸ ಪರ್ವತದ ಜೊತೆ ಫೈಟ್ ಮಾಡೋಕೆ ಎಂದಳು. ಆದಿ, ತಪ್ಪು ಮಾಡಬಾರ್ದು, ಮಾಡಿದ್ರೂ ಆತನ ನೋಡಿಕೊಂಡು ಸುಮ್ಮನಿರಬಾರ್ದು, ಅದು ನನ್ನ ಪಾಲಿಸಿ. ಅವನಿಗೆ ಏನು ಸಿಗಬೇಕಿತ್ತೋ ಅದು ಸಿಕ್ಕಿದೆ ಎಂದು ಮೇ ಬಿ ನೀನು ನಾಳೆ ಒಂದು ಪೇಷಂಟ್ನ ಮೀಟ್ ಆಗಬೇಕು ಅನಿಸುತ್ತೆ ಎಂದ. ಆದ್ಯ, ಯಾರದು? ಅದೇ ಆ ವಿಶಾಲ್ ಅಲ್ವಾ ಎಂದಳು. ಆದಿ ಹುಬ್ಬಾರಿಸಿ ಎಸ್ ಎಂದ. ನೋಡೋಣ ಅವರ ರಿಪೋರ್ಟ್ನ ಸೈನ್ ಮಾಡೋಕೆ ಹೇಳಿ ಎಂದಳು ಆದ್ಯ. ಆದ್ಯ ಕಡೆ ನೋಡಿ ಆದಿ, ಅವರು ನನಗೆ ತುಂಬ ಗೊತ್ತು, ಪಾಪ ಅವರ ಫ್ಯಾಮಿಲಿಗೆ ಇರೋದು ಅವರೊಬ್ಬರೇ, ಒಂದು ಚಿಕ್ಕ ಮಗು ಇದೆ, ಅದು ಕೂಡ ಮದುವೆಯಾದ ಹತ್ತು ವರ್ಷಕ್ಕೆ ಹುಟ್ಟಿದ ಮಗು ಎಂದ ಸ್ಯಾಡ್ ಫೇಸ್ ಮಾಡಿ. ಆದ್ಯ ಆದಿ ತೋಳಿನ ಗಟ್ಟಿಯಾಗಿಡಿದು, ಆದಿ ನೀನು ಫೈಟ್ ಮಾಡೋಕೆ ಹೋಗ್ತೀಯಾ ಎಂದಳು. ಆದಿ ಎಸ್, ಒಂದು ವರ್ಷಕ್ಕೆ ಒಂದ್ಸಲ ಬರುವ ಮ್ಯಾಚ್ನಲ್ಲಿ ಅಷ್ಟೇ ಪಾರ್ಟಿಸಿಪೇಟ್ ಮಾಡೋದು ಎಂದ ಸೀರಿಯಸ್ ಆಗಿ. ಆದ್ಯ ಸೀರಿಯಸ್ ಆಗಿ, ಅಲ್ಲಿ ಬೇರೆ ಬೇರೆ ಸ್ಟೇಟ್ನವರು ಇರ್ತಾರಲ್ಲ ಎಂದಳು. ಆದಿ ಎಸ್ ಎಂದ. ಆದ್ಯ ಆದಿ ಕಡೆ ನೋಡಿ, ಯಾವಾಗ ಇರೋದು ಆ ಮ್ಯಾಚ್ ಎಂದಳು. I think next month, ಇನ್ನೂ ಕಮಿಟಿ ಅನೌನ್ಸ್ ಮಾಡಿಲ್ಲ ಎಂದ. ಆದ್ಯ, ಆದಿ ಅದನ್ನು ಚೈನಾದವರಲ್ವಾ ಹ್ಯಾಂಡಲ್ ಮಾಡೋದು ಎಂದಳು. ಆದಿ ಎಸ್, ಬಟ್ ಈಗ ಬದಲಾಗಿದೆ, ನಾಲ್ಕು ವರ್ಷದಿಂದ ಅದನ್ನು ಆರ್ಗನೈಸ್ ಮಾಡ್ತಿರೋದು ಇದೇ ಲಂಡನ್ನವರು ಎಂದು, ಅವರು ಮೂಲತಃ ಇಂಡಿಯನ್ ಎಂದ. ಆದ್ಯ ಹೋ ಹೌದಾ ಎಂದಳು. ಆದಿ ಅವಳ ಕಡೆ ಕನ್ಸರ್ನಲ್ಲಿ ನೋಡಿ, ಬೋರ್ ಆಯ್ತಾ ಎಂದ. ಆದ್ಯ ಮೊದಲು, ಬಟ್ ನೀನು ಬಂದಮೇಲೆ ಬೋರ್ ಅನಿಸಿಲ್ಲ ಎಂದಳು ಮುಗುಳ್ನಕ್ಕು. ಆದಿ ಅವಳ ಕಡೆ ಹುಬ್ಬಾರಿಸಿ ಹೌದಾ ಎನ್ನುವಂತೆ ನೋಡಿ, ನಾಡಿದ್ದು ನಾವು ಕೇರಳಗೆ ಹೋಗ್ತಿದ್ದೀವಿ, ಬರ್ತೀಯಾ ಎಂದ.
ಆದ್ಯ, ಹೌದಾ, ಅದೇನದು ಸಡನ್ ಆಗಿ ಎಂದಳು ಅವನ ಮುಖವನ್ನೇ ನೋಡುತ್ತಾ. ಆದಿ, ಸುಮ್ಮನೆ ಊರು ನೋಡೋಕ್ಕೆ, ತುಂಬ ದಿನ ಆಗಿದೆ, ಹೀಗೆ ಜಾಲಿಯಾಗಿ ಊರು ಸುತ್ತಿ ಎಂದ. ಆದ್ಯ ಓಕೆ ಎಂದವಳು ಆದಿ ತೋಳನ್ನ ಇನ್ನೂ ಬಿಟ್ಟಿಲ್ಲ. ಆದ್ಯ, ಆದಿ ಅಲ್ಲೂ ಮಾಸ್ಕ್ ಹಾಕೋಬೇಕಾ ಎಂದಳು ಮುಗುಳ್ನಗುತ್ತಾ. ಆದಿ ಕೂಡ ನಕ್ಕು ಇಲ್ಲ ಎಂದವನ ಕಾರು ಹೋಗಿದ್ದು ಲಂಡನ್ ಟವರ್ ಬ್ರಿಡ್ಜ್ ಕಡೆ. ಇನ್ನೂ ಸ್ವಲ್ಪ ದೂರ ಇದ್ದಾಗಲೇ ಕಾರ್ನ ಅಲ್ಲೇ ನಿಲ್ಲಿಸಿ ಬಾ ಎಂದು ಕಾರ್ ಎಳೆದು ನಡೆದು ವಾಕ್ ಮಾಡುವ ಹುಡುಗನನ್ನು ನೋಡಿದ ಆದ್ಯ ಸುತ್ತ ಒಮ್ಮೆ ನೋಡಲು. ಆ್ಯಕ್ಚುಲಿ ಲಂಡನ್ನಲ್ಲಿ ಬೆಳಗ್ಗೆಗಿಂತ ತುಂಬ ಬ್ಯೂಟಿಫುಲ್ ಆಗಿ ಕಾಣೋದು ನೈಟ್ನಲ್ಲೇ. ಆ ಸೂರ್ಯ ಮುಳುಗಿದ ಮೇಲೆ ಬೆಳಗುವ ಲೈಟ್ಸ್ ವಾವ್, ನೋಡೋಕೆ ತುಂಬ ಅಮೇಝಿಂಗ್ ಅನಿಸುತ್ತೆ ಪ್ಲೇಸ್ ಅದು. ಆದ್ಯ ಆ ತಂಪಾದ ಗಾಳಿಗೆ ಮೈ ಚಳಿ ಬಿಟ್ಟು ಆದಿ ಕೈಗೆ ತನ್ನ ಕೈ ಬೆಸೆದು ಹೆಜ್ಜೆ ಇಟ್ಲು. ಆದಿ ಮುಗುಳ್ನಕ್ಕು, ಈಗ ನಿನ್ನ ಮೈಂಡ್ ರಿಲೀಫ್ ಆಯ್ತಾ ಎಂದ. ಆದ್ಯ ಅವನ ಕಡೆನೇ ನೋಡುತ್ತಾ ಹಾ ಎಂದು, ನೀನು ಅವನಿಗೆ ಹೊಡೆದ ರೀತಿ ನೋಡಿದೆ ನನಗೆ ರಿಲೀಫ್ ಆಗೋಯ್ತು ಆದಿ ಎಂದು ಮನದಲ್ಲೇ ನುಡಿದು ಸ್ವಲ್ಪ ಸಮಯ ಅಲ್ಲೇ ನಿಂತು ಸುತ್ತಲಿರುವ ವೆದರ್, ಝಗಮಗಿಸುವ ಲೈಟ್ಸ್ ಎಲ್ಲ ನೋಡಿ ಹುಡುಗಿ ಮನಸ್ಸು ಫುಲ್ ಖುಷಿಯಾಯಿತು. ಆದಿ ಒಂದು ಕೈನ ಜೋಬ್ಗೆ ಹಾಕಿ ನಿಂತು ಇನ್ನೊಂದು ಕೈಯಲ್ಲಿ ಅವಳನ್ನು ಭದ್ರವಾಗಿ ಹಿಡ್ದಿದ್ದಾನೆ. ಆದ್ಯ ನಿಧಾನಕ್ಕೆ ಅವನ ಶೋಲ್ಡರ್ಗೆ ಹೊರಗಿ ಅವನ ಮುಖ ನೋಡಿ ಮನದಲ್ಲೇ, ಮೊದಲು ಇಲ್ಲಿಗೆ ಬಂದಿದ್ರು ಇವತ್ತಿನಷ್ಟು ಖುಷಿನ ಯಾವತ್ತೂ ನೋಡಿರಲಿಲ್ಲ, thanks ಆದಿ ಎಂದವಳ ಕಣ್ಣು ಒಮ್ಮೆಲೆ ಮಂಕಾಯಿತು. ಆದಿ ಹೇಳಿದ ಮಾತು ನನಗೆ ಬಂತು. ಆದ್ಯ ಕಣ್ಣು ತುಂಬಿತು. ಆದಿ ಕೂದಲು ಹಾರಾಡ್ತಿದ್ರೆ ಹುಡುಗಿ ಕಣ್ಣಿಗೆ ಅವನು ಎಂದಿಗಿಂತ ಇನ್ನೂ ಬ್ಯೂಟಿಫುಲ್ ಅನಿಸ್ತ. ಬಟ್ ಆದ್ಯ, ಅವಳು ನನ್ನ ಲೈಫ್ ಅಂದಿದ್ದು ನೆನೆದು ಗಂಟಲುಬ್ಬಿತ್ತು. ಆದಿ ತನ್ನ ಕೂದಲು ಸರಿ ಮಾಡ್ತಾ ಅವಳ ಕಡೆ ತಿರುಗಿ ನೋಡಿದ್ರೆ ಹುಡುಗಿ ತಕ್ಷಣ ಕಣ್ಣಿಗೆ ಏನೋ ಬಿತ್ತು ಎನ್ನುವಂತೆ ತನ್ನ ಕಣ್ಣನ್ನು ಉಜ್ಜಿದ್ಲು. ಅದನ್ನು ನೋಡಿದ ಆದಿ ತಕ್ಷಣ ಏನಾಯ್ತು ಎಂದ. ಅವಳ ಕೈ ಬಿಟ್ಟು ಏನಾದರೂ ಬಿತ್ತ ಕಣ್ಣಿಗೆ ಎಂದ. ಆದ್ಯ, ಆ ಏನೋ ಗೊತ್ತಿಲ್ಲ ಎಂದಳು ನಿಧಾನಕ್ಕೆ. ಆದಿ ಅವಳ ಕಣ್ಣನ್ನು ನಾಜೂಕಾಗಿ ಹಿಡಿದು ಕಣ್ಬಿಡು ಆದ್ಯ ಎಂದು ನಿಧಾನಕ್ಕೆ ಹೊರಬಿದ್ರೆ ಹುಡುಗಿಗೆ ಎಲ್ಲಿಲ್ಲದ ಕಣ್ಣೀರು ಬಂದಿತು. ಆದಿ, ಯಾಕೆ ಜಾಸ್ತಿ ಆಯ್ತಾ ಎಂದು ತನ್ನ ಫೋನ್ ತೆಗೆದವನನ್ನು ತಡೆದ ಹುಡುಗಿ ಯಾಕೆ ಎಂದಳು. ಇರು, ನೀರು ತರೋಕೆ ಹೇಳ್ತೀನಿ ಎಂದ. ಆದ್ಯ ಬೇಡ ಎಂದು ತಾನೇ ಕರ್ಚೀಫ್ನಲ್ಲಿ ಕಣ್ಣೀರನ್ನು ಒರೆಸ್ಕೊಂಡು ಇವಾಗ ಪರವಾಗಿಲ್ಲ ಎಂದಳು.
ಆದಿ ಅವಳನ್ನೇ ನೋಡುತ್ತಾ are you sure ಎಂದ. ಆದ್ಯ ಯಾ ಎಂದು ಹೋಗೋಣ್ವಾ ಎಂದಳು. ಆದಿ ಯಾ ಬಾ ಎಂದು ಹಾಗೆ ನಡೆಯುತ್ತಾ ಕರ್ಕೊಂಡು ಹೋಗ್ತಾನೆ. ಅವನ ಜೊತೆ ನಡೆಯುತ್ತಿದ್ದ ಹುಡುಗಿಗೆ ಆದಿನ ಯಾರಾದರೂ ಕೇಳಿದ್ರೆ ಬಿಟ್ಕೊಡ್ಬೇಕಾ ಎನ್ನುವ ಒಂದು ಪ್ರಶ್ನೆ ಹಾದು ಹೋಗಿದ್ದು ಅವಳ ತಲೆಯಲ್ಲಿ. ಆದಿ ಕಾರ್ ಬಳಿ ಬಂದು ನೀರು ಕೊಟ್ಟು ಕಣ್ಣು ತೊಳ್ಕೊ, ಮನೇಲಿ ಡ್ರಾಪ್ ಆಗ್ತೀನಿ ಎಂದ. ಆದ್ಯ ಮುಖಕ್ಕೆ ನೀರಾಕೊಂಡು ಕಾರ್ನಲ್ಲಿ ಕೂತ್ಲು. ಆದಿ ಕಾರೀಗ ಅವನ ಮನೆ ಕಡೆ ನಡೀತು. ರೇ ಆದ್ಯ ಮನಸ್ಸು, ಆದಿ ನಿನ್ನ ಯಾರಿಗೂ ಬಿಟ್ಕೊಡಲ್ಲ ಆದಿ, ಪ್ಲೀಸ್ ಈಗೆಲ್ಲ ನನ್ನ ಕೇರ್ ಮಾಡಿ ಇನ್ಯಾರದ್ರ ಜೊತೆ ಹೋಗ್ತೀಯಾ ಎನ್ನುವ ಪ್ರಶ್ನೆ ಹಾಕುತ್ತಿದ್ದಾಳೆ ಮನೆಯಲ್ಲೇ ಆದಿಗಾಗಿ. ಆದ್ಯ ಹಾಗೆ ಹೊರಗೆ ನಿದ್ದೆ ಮಾಡಿದ್ದು ನೋಡಿದ ಆದಿಗೆ ಗೊತ್ತಾಗಿಲ್ಲ ಅವಳು ಅಳ್ತಿದ್ದಾಳೆ ಅನ್ನೋದು. ಇಷ್ಟೊತ್ತು ಖುಷಿಯಾಗಿದ್ದ ಹುಡುಗಿ ಅಳೋಕೆ ರೀಸನ್ ಇಲ್ವೇ ಇಲ್ಲ. ಅದಕ್ಕೆ ಪಾಪ ಅವನಿಗೂ ಗೊತ್ತಾಗ್ಲಿಲ್ಲ. ಮನೆ ಬಳಿ ಬಂದಾಗ ಅವಳು ಗಾಢವಾಗಿ ಮಲಗಿರೋದು ನೋಡಿ ಆದಿ ಅಷ್ಟೊತ್ತಿಗೆ ಎದ್ದು ಬಂದು ಸರ್ ಎಂದಿದ್ದು ನೋಡಿ ಶ್ ಎಂದು ಕಾರ್ ಡೋರ್ ತೆಗೆದು ಕಣ್ಣಲ್ಲೇ ಸೈಲೆಂಟ್ ಎನ್ನುವಂತೆ ಹೇಳಿ ಆದ್ಯನ ತನ್ನ ತೋಳಲ್ಲಿ ಎತ್ಕೊಂಡು ಡೈರೆಕ್ಟಾಗಿ ರೂಮ್ಗೆ ಹೋಗ್ತಾನೆ. ಅವಳನ್ನು ಬೆಡ್ ಮೇಲೆ ಮಲಗಿಸಲು ನೋಡಿದ್ರೆ ಅವಳು ಅವನ ಟೀ ಶರ್ಟ್ ಗಟ್ಟಿಯಾಗಿ ಹಿಡಿದು ಬಿಡದತನ್ನ ನೋಡಿ ಬಿಡಿಸೋಕೆ ಮನಸ್ಸಾಗದೆ ತಾನು ಹಾಗೆ ಬೆಡ್ ಮೇಲೆ ಮಲಗ್ದ. ಹುಡುಗಿ ಸೀದಾ ಅವನ ತೋಳಿನಲ್ಲಿ ಮಲಗಿದ್ಲು. ಆದಿ ಡ್ರೆಸ್ ಚೇಂಜ್ ಮಾಡಬೇಕಿತ್ತು ಎಂದು ಆದ್ಯ ಕಡೆ ನೋಡಿ ಮುದ್ದಾದ ಹುಡುಗಿ ನಿದ್ದೆ ಹಾಳು ಮಾಡೋ ಮನಸ್ಸು ಆಗದೆ ಬ್ಲ್ಯಾಂಕೆಟ್ ಹಾಕಿ ಅವಳ ಕಡೆ ತಿರುಗಿ ಮಲಗಿದ್ರೆ ಅವಳೇ ಗಟ್ಟಿಯಾಗಿ ತಬ್ಬಿ ಮಲಗಿದ್ಲು. ಆದಿ ಇನ್ನೆರಡು ದಿನ ಆದ್ಯ, ನಿನ್ನ ಕೋಪ ತಾಪಕ್ಕೆ ವಿದಾಯ ಹೇಳ್ತೀನಿ, ಅದನ್ನು ಬಾಯಲ್ಲಿ ಹೇಳೋದಕ್ಕಿಂತ ಕಣ್ಣಿಂದ ನೋಡೋದು ಬೆಟರ್ ಎಂದು ಮಲಗ್ದ. ಎಂದಿನಂತೆ ಈ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.